ಇನ್ನು ರಾಯಚೂರಿನ ಸ್ಟೋರಿಯನ್ನ ನೋಡೋಣ. ರಾಯಚೂರಲ್ಲಿ ಏನಾಗಿದೆ ಗೊತ್ತಾ? ತ್ರಿಕೋನ ಲವ್ ಸ್ಟೋರಿ. ಈ ಕಥೆಯಲ್ಲಿ ದುರಂತ ಅಂತ್ಯವಾಗಿದೆ. ಏನಾ ದುರಂತ, ಏನಾ ತ್ರಿಕೋನ ಪ್ರೇಮದ ಕತೆ, ಡೀಟೇಲ್ಸ್ ಬರ್ತಾ ಇದೆ. ಎಂಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದಂತಹ ಪ್ರಿಯತಮೆಯನ್ನ ಕೊಲೆ ಮಾಡಿಬಿಡ್ತಾನೆ ಆ ಪ್ರಿಯತಮ. ಅದು ಎಲ್ಲಿ? ರಸ್ತೆ ಬದಿಯಲ್ಲಿ ಕತ್ತು ಕುಯ್ದು. ಸ್ಟೂಡೆಂಟ್ ಆಕೆ, ಇನ್ನು ಓದ್ತಾ ಇದ್ಲು ಆ ಪ್ರಿಯತಮೆ, ಆಕೆಯನ್ನೇ ಮರ್ಡರ್ ಮಾಡಿರೋದು. ಇದಾಗಿರೋದು ರಾಯಚೂರು ಜಿಲ್ಲೆ ಸಿಂಧನೂರಿನಲ್ಲಿ. ಇಪ್ಪತ್ಮೂರು ವರ್ಷ ವರ್ಷದ ಶಿಫಾ ಅಂತ ಹೇಳಿ ಆಕೆ ಹೆಸರು. ಕೊಂದವನು ಪ್ರಿಯಕರ Mobin. M S C first year ವ್ಯಾಸಂಗ ಮಾಡ್ತಾ ಇದ್ಲು ಈ ಶಿಫಾ. ಸಿಂಧನೂರಿನ ಕಾಲೇಜಿಗೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಆಕೆಯನ್ನ ಅಡ್ಡಗಟ್ಟಿ ಬೇರೆ ಹುಡುಗರನ್ನ ಪ್ರೀತಿಸ್ತಾ ಇದೀಯಾ ನೀನು ಅಂತ ಹೇಳಿ ಆರೋಪವನ್ನ ಮಾಡಿ ಕೊಲೆ ಮಾಡ್ಬಿಡ್ತಾನೆ. ಆಮೇಲೆ ಅವನು ಎಲ್ಗೂ ಪರಾರಿ ಆಗೋದಿಲ್ಲ. ಕೊಲೆ ಮಾಡಿದ್ಮೇಲೆ ಕೊಲೆ ಮಾಡಿದ್ದು ನಾನೇ ಅಂತ ಮೋಬಿನ್ ಒಪ್ಪಿಕೊಳ್ತಾನೆ, ಶರಣಾಗ್ತಾನೆ, ನಾನೇ ಕೊಲೆ ಮಾಡಿದ್ದು ಆಕೆನ ಅಂತ. ಅದು ಕಾರಣವನ್ನು ಕೊಡ್ತಾನೆ, ಆಕೆ ನನ್ನನ್ನು ಲವ್ ಮಾಡ್ತಾ ಬೇರೆಯನ್ನೂ ಕೂಡ ಲವ್ ಮಾಡ್ತಾ ಇದ್ಲು ಅವಳು, ಅದಕ್ಕೆ ನಾನು ಕೊಲೆ ಮಾಡ್ಬಿಟ್ಟೆ ಅಂತ ಹೇಳಿ ಸರೆಂಡರ್ ಆಗ್ತಾನೆ ಅವನು. ನೋಡಿ, ನಡು ರಸ್ತೆಯಲ್ಲೇ ಹೆಣವಾಗಿರೋದು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನೀಲಕಂಠ ಸ್ವಾಮಿ ಫೋನ್ ಸಂಪರ್ಕದಲ್ಲಿ. ನೀಲಕಂಠ ಸ್ವಾಮಿ, ಈ ಟ್ರಯಾಂಗಲ್ ಲವ್ ಸ್ಟೋರಿಯ ಬಗ್ಗೆ ಹೇಳೋದಾದ್ರೆ, ಯಾಕೆಂದ್ರೆ ಇಲ್ಲಿ ಪ್ರಿಯತಮ ಪ್ರಿಯತಮೆಯನ್ನ ಕೊಲೆ ಮಾಡಿರೋದು ಅದೇ ಉದ್ದೇಶಕ್ಕನ ಅಥವಾ ಬೇರೆ ಏನಾದ್ರೂ ಉದ್ದೇಶ ಇತ್ತಾ ಅಂತ?
ಆ ನಿಜ ಶರತ್, ಎಲ್ಲೋ ಒಂದ್ ಕಡೆ ಈ ಒಂದು ಏನೋ ವಿದ್ಯಾರ್ಥಿನಿಯ ದುರಂತ ಅಂತ್ಯ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಮೇಲ್ನೋಟಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಒಂದು ಪ್ರೀತಿಯ ವಿಚಾರಕ್ಕೆ ಈ ಒಂದು ಕೊಲೆ ಆಗಿರುತ್ತೆ. ಶೀಫಾ ಅನ್ನೋ ಹುಡುಗಿ ಎಂಟು ವರ್ಷಗಳಿಂದ ಮೊಬಿನ್ ಅನ್ನೋ ಹುಡುಗನನ್ನ ಪ್ರೀತಿ ಮಾಡ್ತಾ ಇರ್ತಾಳೆ. ಇತ್ತೀಚಿನ ದಿನಗಳಲ್ಲಿ ಮೊಬಿನ್ ಆತನನ್ನ ಅಂತರ ಕಾಯ್ದುಕೊಳ್ತಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಮಧ್ಯೆ ಕೂಡ ಅಲ್ಲಿ ಎರಡನೇ ಹುಡುಗನ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಅನ್ನೋ ಆರೋಪವನ್ನು ಕೂಡ ಸ್ವತಃ ಕೊಲೆ ಮಾಡಿರುವ ಮೊಬಿನ್ ಪೊಲೀಸ್ ಹತ್ರ ಹೇಳಿರ್ತಕ್ಕಂಥ ಒಂದು ವಿಚಾರವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಈ ಒಂದು ಟ್ರಯಾಂಗಲ್ ಲವ್ ಸ್ಟೋರಿಯಿಂದ ಒಂದು ಏನು ವಿದ್ಯಾರ್ಥಿನಿ ಹತ್ಯೆ ಆಗಿದೆ. ಇನ್ನು ಇಂದು ಬೆಳಗ್ಗೆ ಎಂಟು ಗಂಟೆಗೆ ಲಿಂಗಸಗೂರಿನಿಂದ ಪ್ರತಿನಿತ್ಯ ಸಿಂಧನೂರಿನಲ್ಲಿ ಇರ್ತಕ್ಕಂಥ ಒಂದು ಮಹಿಳಾ ವಿದ್ಯಾಲಯ ಈ ಒಂದು ಕಾಲೇಜ್ಗೆ ವಿದ್ಯಾರ್ಥಿನಿ ವ್ಯಾಸಂಗಕ್ಕೆ ಬರ್ತಾ ಇರ್ತಾಳೆ. M S C first year ನಲ್ಲಿ ಸ್ಟಡಿ ಮಾಡ್ತಾ ಇದ್ದಾಳೆ. ಈ ಒಂದು ಲವ್ ಸ್ಟೋರಿಯನ್ನೇ ಇಟ್ಕೊಂಡು ಆಕೆ ನನ್ನೇ ಲವ್ ಮಾಡ್ಬೇಕು, ನನ್ನ ಬಿಟ್ಟು ಹೋಗ್ಬಾರ್ದು ಅನ್ನೋ ಒಂದು ಎಷ್ಟೋ ಒಂದು ಕಾಡಿ ಬೇಡಿದ್ರು ಕೂಡ ಆಕೆ ಒಪ್ಪಿರೋದಿಲ್ಲ ಅನ್ನೋ ಮಾಹಿತಿಯನ್ನ ಕೂಡ ಪೊಲೀಸರಿಗೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಏನು ಶೀಫಾ ಒಪ್ಪದೇ ಇರೋದ್ರಿಂದ ಇಂದು ಲಿಂಗಸಗೂರಿನಿಂದ ಆಕೆಯನ್ನ ಫಾಲೋ ಮಾಡ್ಕೊಂಡ್ ಬರ್ತಾನೆ. ಬಸ್ ಇಳಿದು ಕಾಲೇಜ್ಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆಯಲ್ಲಿ ಅಡ್ಡಗಟ್ಟಿ ಆಕೆಗೆ ಕುತ್ತಿಗೆಗೆ ಚಾಕು ಹಾಕಿ ಕೊಲೆ ಮಾಡಿದ್ದೇನೆ. ಕೊಲೆ ಮಾಡಿದ ನಂತರ ಇದನ್ನೇ ಮತ್ತೆ ಸಿಂಧನೂರಿಂದ ಉಲ್ಟಾ ಲಿಂಗಸಗೂರಿಗೆ ವಾಪಸ್ ಹೋಗಿ ಲಿಂಗಸಗೂರು ಪೊಲೀಸ್ ಠಾಣೆಯಲ್ಲಿ ನಾನು ಒಂದು ಹುಡುಗಿಯನ್ನ ಕೊಲೆ ಮಾಡಿ ಮತ್ತೆ ನಿಮ್ಮ ಹತ್ರ ಶರಣಾಗ್ತೀನಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ಕುಳಿತು ಮಾತಾಡ್ಕೊಂಡು ಬಗೆಹರಿರ್ತಕ್ಕಂಥ ಒಂದು ವಿಚಾರಕ್ಕೆ ಎಡವಟ್ಟು ಮಾಡ್ಕೊಂಡು ಮೊಬಿನ್ ಒಂದು ಪ್ರಾಣವನ್ನೇ ತೆಗೆದುಕೊಂಡ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಪೊಲೀಸರು ಎಲ್ಲಾ ರೀತಿಯಲ್ಲಿ ತನಿಖೆಯನ್ನ ಕೈಗೊಂಡಿರ್ತಕ್ಕಂಥದ್ದು. ಮುಂದೆ ಯಾವ ರೀತಿಯಾದ ಒಂದು ತನಿಖೆ ಅಂತ್ಯ ಆಗುತ್ತೆ ನೋಡ್ಬೇಕಾಗಿದೆ ಶರತ್.
Okay, thank you Neelakantha Swamy ಡೀಟೇಲ್ಸ್ಗಾಗಿ.